ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸಾಗಿದ್ದೀನಿ ಗೈಸ್. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದರೆ, ನೀವೆಲ್ಲ ಇಷ್ಟು ದಿನ ಕೇಳ್ತಾ ಇದ್ರಿ ಯಾವಾಗ ಶುರು ಮಾಡ್ತೀರಾ ಒಂದು ಆರಿ ವರ್ಕ್ ಕ್ಲಾಸ್ನ ಅಂತ ಹೇಳಿ. ಓಕೆ, ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗಿದೆ. ಯಾವಾಗಿಂದ ಅಂದರೆ ಇದೇ ಮಾರ್ಚ್ 11ನೇ ತಾರೀಕಿಂದ ಆರಿ ವರ್ಕ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗೆಲ್ಲ ಆಸಕ್ತಿ ಇದೆ ಅವರು ಬಂದು ನನ್ನ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು ಗೈಸ್. ಇವಾಗ ಆಗ್ಲೇ ಎಂಬ್ರಾಯ್ಡ್ರಿ ಕ್ಲಾಸ್ ನಡೀತಾ ಇದೆ, ಅಂದರೆ ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ನಡೀತಾ ಇದೆ, ಎಲ್ರಿಗೂ ಗೊತ್ತಿದೆ. ಹಾಗೆಯೇ ಈ 11ನೇ ತಾರೀಕು ಅಂದರೆ ನೆಕ್ಸ್ಟ್ ಮಂಡೇಯಿಂದ ನಿಮಗೆ ಆರಿ ವರ್ಕ್ ಕ್ಲಾಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೇರ್ಕೋಬೋದು. ಜೊತೆಗೆ ಇಲ್ಲೊಂದು ಆಫರ್ ಕೂಡ ಇದೆ. ಯಾವ ರೀತಿ ಆಫರ್ ಅಪ್ಪ ಅಂತಂದರೆ, ಆ ಯುಗಾದಿವರೆಗೂ ನಾನು ಜಸ್ಟ್ 3000ನ ತಗೊಳ್ತಾ ಇದ್ದೀನಿ. ಅಂದರೆ ಆರಿ ವರ್ಕ್ ಕ್ಲಾಸ್ಗೆ ನಾನು 3000ನ ಟೋಟಲ್ ಅಮೌಂಟ್ 3000ನ ಕಟ್ಟಿಸ್ಕೊತಾ ಇದ್ದೀನಿ. ಯುಗಾದಿ ಹಾಕ್ತಾ ಇದ್ದಂಗೆ ಅಮೌಂಟ್ ಚೇಂಜ್ ಆಗುತ್ತೆ, ಓಕೆನಾ? ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರಿಗೆಲ್ಲ ಈ ಆಫರ್ನ ನಾವು ಕೂಡ ಸದುಪಯೋಗ ಪಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರೆಲ್ಲ ಮಿಸ್ ಮಾಡ್ದಿರಾ ಬಂದು ಜಾಯ್ನ್ ಆಗ್ಬೋದು ಗೈಸ್. ಯುಗಾದಿವರೆಗೂ ಮಾತ್ರ ಈ 3000 ಅಮೌಂಟ್ನ ನಾನು ಫಿಕ್ಸ್ ಮಾಡಿದ್ದೀನಿ. ಯುಗಾದಿ ಹಾಕ್ತಾ ಇದ್ದಂಗೆ ಈ ಅಮೌಂಟ್, ಈ ಏನು 3000 ನಾನು ಇಟ್ಟಿದ್ದೀನಿ ಆರಿ ವರ್ಕ್ ಕ್ಲಾಸ್ಗೆ, ಇದು ಇರೋದಿಲ್ಲ, ಚೇಂಜ್ ಆಗುತ್ತೆ, ಓಕೆನಾ? ಮತ್ತೆ ಬಂದ್ಬಿಟ್ಟು ಮೇಡಮ್ ಅದೇ ರೇಟಲ್ಲಿ ನಾವು ಸೇರ್ಕೋತೀವಿ ಅಂತ ದಯವಿಟ್ಟು ಕೇಳೋದಕ್ಕೆ ಹೋಗ್ಬೇಡಿ. ತುಂಬಾ ಕಡಿಮೆ ಅಮೌಂಟಲ್ಲಿ ನಿಮಗೋಸ್ಕರ ತುಂಬ ಜನ ಕೇಳ್ಕೊತಾ ಇರೋ ಅನ್ನೋ ಕಾರಣಕ್ಕೋಸ್ಕರ, ತುಂಬ ಜನ ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ 3000 ಅಮೌಂಟ್ನ ನಾನು ಟೋಟಲ್ ಅಮೌಂಟ್ನ ನಾನು ತಗೊಳ್ತಾ ಇದ್ದೀನಿ. ಯುಗಾದಿವರೆಗೂ ಮಾತ್ರ ಈ ಆಫರ್, ಓಕೆನಾ? ನೀವು ಮತ್ತೆ ಕನ್ಫ್ಯೂಸ್ ಆಗಬೇಡಿ. ಈಗ ಬರುವಂತಹ ಯುಗಾದಿ ಹಬ್ಬ ಏನಿದೆ ಅಲ್ಲಿವರೆಗೂ ಮಾತ್ರ ಈ ಒಂದು ಆಫರ್ ನಡೀತಾ ಇರುತ್ತೆ. 3000ನ ನಾನು ತಗೊಳ್ತಾ ಇದ್ದೀನಿ. ಅದಾಗ್ತಾ ಇದ್ದಂಗೆ ಅಮೌಂಟ್ ಚೇಂಜ್ ಆಗುತ್ತೆ ಗೈಸ್. ಓಕೆ, ಇದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ನ ಕೊಡ್ತೀನಿ ಆರಿ ವರ್ಕ್ ಬಗ್ಗೆ. ನಿಮಗೆ ಆರಿ ವರ್ಕ್ ಕ್ಲಾಸಲ್ಲಿ ನಿಮಗೆ ಒಂದು ಬ್ರೈಡಲ್ವರೆಗೂ ಕರ್ಕೊಂಡು ಹೋಗ್ತೀನಿ. ಬೇಸಿಕ್ಕಿಂದ ಚೈನ್ ಸ್ಟಿಚಿಂದ ಹಿಡಿದು ಬ್ರೈಡಲ್ವರೆಗೂ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಗೈಸ್. ಇವಾಗ ನೀವು ನೋಡ್ತಾ ಇರ್ಬೋದು, ಜಸ್ಟ್ ಇಲ್ಲಿ ನಾನು ಥ್ರೆಡ್ ವರ್ಕ್ ಮಾಡಿಲ್ಲ, ಇಲ್ಲಿ ಚೈನ್ ಸ್ಟಿಚ್ ಹಾಕಿದ್ದೀನಿ ಮತ್ತು ಬೀಡ್ಸ್ಗಳನ್ನ ಹಾಕಿದ್ದೀನಿ. ಇದನ್ನು ನೀವು ನೋಡಿದಾಗೆ ಗೊತ್ತಾಗುತ್ತೆ. ಹೈ ನೆಕ್ ಬ್ಲೌಸ್ ಇದೆ ನಿಮಗೆ, ಬೋಟ್ ನೆಕ್, ಹೈ ನೆಕ್ ಮತ್ತು ನಾರ್ಮಲ್ ನೆಕ್ ಎಲ್ಲ ರೀತಿ ಒಂದು ಬ್ಲೌಸ್ಗಳನ್ನು ಕೂಡ ನಾನು ಆರಿ ವರ್ಕಲ್ಲಿ ಕ್ಲಾಸಲ್ಲಿ ನಡೆಸಬೇಕು, ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮಾರ್ಕಿಂಗ್ ಆಗ್ಬೋದು, ಹಾಗೆ ನಾವು ಯಾವ ರೀತಿ ವರ್ಕ್ನ ಮಾಡೋದಾಗ್ಬೋದು, ಮತ್ತು ಕಟಿಂಗ್ ಆಗ್ಬೋದು, ಸ್ಟಿಚಿಂಗ್ ಆಗ್ಬೋದು, ಎಲ್ಲದನ್ನು ಕೂಡ ನಾನು ನನ್ನ ಒಂದು ಆರಿ ವರ್ಕ್ ಕ್ಲಾಸಲ್ಲಿ ತೋರಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಗೈಸ್. ಹಾಗೆಯೇ ಥ್ರೆಡ್ ವರ್ಕ್ ಕೂಡ ಇನ್ನೊಂದು ಬ್ಲೌಸ್ ಮಾಡಿ ತೋರಿಸ್ತೀನಿ ಖಂಡಿತ. ನಾನು ನಿಮಗೆ ಗ್ರ್ಯಾಂಡಾಗಿ ಥ್ರೆಡ್ ವರ್ಕ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ನನಗೆ ಸ್ವಲ್ಪ ಆರಿ ವರ್ಕ್ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ತುಂಬಾ ಬಟ್ಟೆಗಳು ಆಲ್ಮೋಸ್ಟ್ ನಿಮಗೂ ಗೊತ್ತಿದೆ, ನೆನ್ನೆ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ತುಂಬ ಬಟ್ಟೆಗಳಿದ್ದಾವೆ, ಅದೆಲ್ಲ ಸ್ಟಿಚ್ ಮಾಡಿ ಕೊಡ್ಬೇಕು ನಾನು. ಈಗ ಈ ಕಡೆ ಕ್ಲಾಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ, ಈ ಕಡೆ ಕ್ಲಾಸ್ ಕೂಡ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ. ಹಾಗಾಗಿ ಇವಾಗ ನೀವು ನೋಡ್ತಾ ಇರ್ಬೋದು, ಅಂದರೆ ನಾನು ಗೊಂಬೆಗೆ ಹಾಕಿ ತೋರಿಸಿದ್ದೆ. ಆ ಗೊಂಬೆಗೆ ಹಾಕೋದಕ್ಕೂ ನಾವೇ ಹಾಕೊಂಡಾಗ ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿದೆ. ಹಾಗಾಗಿ ನಾನು ಸ್ಟಿಚ್ ಮಾಡುವಂತಹ ಒಂದು I neck ಆ ಬ್ಲೌಸ್ನ ಯಾವ ರೀತಿ ನಾನು ಆರಿ ವರ್ಕ್ನ ಮಾಡಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸ್ಲೀವ್ಸ್ ಎಲ್ಲ
ಗೊತ್ತಿಲ್ಲ.
ಹ್ಞೂ, ಸಾಕು ನೋಡಿದ್ರು. Back back back.
ನೋಡಿದ್ರಲ್ಲ, ಇಲ್ಲಿವರೆಗೂ ಇಲ್ಲಿ ಪೂರ್ತಿ ನೋಡ್ಬೋದು ನೀವು ಯಾವ ರೀತಿ ಕುತ್ಕೊಂಡಿದೆ ಅಂತ ಹೇಳಿ ಕಾಲರ್. ಈ ರೀತಿ ಪರ್ಫೆಕ್ಟಾಗಿ ನಾವು ಯಾವ ರೀತಿ ಒಂದು ಮಾರ್ಕಿಂಗ್ನ ಮಾಡಿಕೊಂಡು ಈ ರೀತಿ ಹೈ ನೆಕ್ನ ಯಾವ ರೀತಿ ನಾವು ವರ್ಕ್ ಮಾಡಬೇಕು, ಅದನ್ನು ಯಾವ ರೀತಿ ಕಟ್ ಮಾಡಿ ನಾವು ಸ್ಟಿಚ್ ಮಾಡಬೇಕು ಅನ್ನೋದೆಲ್ಲ ಕೂಡ ನನ್ನ ಕ್ಲಾಸಲ್ಲಿ ಇರುತ್ತೆ ಗೈಸ್. ಎಷ್ಟು ಪರ್ಫೆಕ್ಟಾಗಿದೆ ನೋಡ್ಬೋದು ನೀವು. ನಾನು ಗೊಂಬೆಗೆ ಹಾಕಿದಾಗ ನಿಮ್ಗೆ ಅನ್ಸಲ್ಲ ಯಾವ ರೀತಿ ಕುತ್ಕೊಳ್ಳುತ್ತೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಇವಾಗ ಹಾಕೊಂಡಿದ್ನಲ್ವಾ, ಓಕೆ, ನಿಮ್ಗೆ ಕೂಡ ನೀಟಾಗಿ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ ನಿಮಗೂ ನಾವು ಯಾವ ರೀತಿ ಎಲ್ಲ ವರ್ಕ್ ಮಾಡೋದು ಅಂತ ಅನ್ನೋ ಕಾರಣಕ್ಕೋಸ್ಕರ ತೋರ್ಸೋದಕ್ಕೋಸ್ಕರ ಈ ಒಂದು ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ ಚೈನ್ ಸ್ಟಿಚ್ ಹಾಕಿರೋದು, ಇದೆಲ್ಲ ಬ್ರೈಡಲ್ ಅಂದರೆ ಬೀಡ್ಸ್ಗಳನ್ನ ಹಾಕಿ ಫಿಲ್ ಮಾಡಿದ್ದೀನಿ. ಇಲ್ಲಿ ನಾನು ಥ್ರೆಡ್ ವರ್ಕ್ನ ಯೂಸ್ ಮಾಡಿಲ್ಲ, ಇನ್ನೊಂದು ಬ್ಲೌಸ್ಗೆ ಥ್ರೆಡ್ ವರ್ಕ್ನ ಯೂಸ್ ಮಾಡಿ ಖಂಡಿತ ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಓಕೆ, ನಿಮಗೆ ಈ ಬ್ಲೌಸ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೇಗೆ ಕಾಣಿಸ್ತಾ ಇದೆ ನನಗೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಓಕೆ, ಇದಿಷ್ಟು ಮಾಹಿತಿ. ಮತ್ತು ಎಂಬ್ರಾಯ್ಡ್ರಿಗೆ, ಮಷಿನ್ ಎಂಬ್ರಾಯ್ಡ್ರಿಗೆ ಎಂಬ್ರಾಯ್ಡ್ರಿ ಡೀಟೇಲ್ಸ್ ಗೊತ್ತಿದೆ ನಿಮಗೆ. ನಾನು ಇಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ, ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು. ಆ ಮಷಿನ್ ಎಂಬ್ರಾಯ್ಡ್ರಿ ಬಂದು ನಿಮಗೆ ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ಗೆ ಜಸ್ಟ್ 2,500 ಅಷ್ಟೇ ಇರೋದು. ಎಲ್ಲಿಯೂ ನಿಮಗೆ 2,500ಕ್ಕೆ ನಿಮಗೆ ಎಲ್ಲಿಯೂ ಹೇಳ್ಕೊಡೋದಿಲ್ಲ. ಬಟ್ ನಾನು ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ 2,500, ಜಸ್ಟ್ 2,500 ತೊಗೊಂಡು ಕ್ಲಾಸ್ ನಡೆಸ್ತಾ ಇದ್ದೀನಿ. ಇದೇ ಆರಿ ವರ್ಕ್ ಕ್ಲಾಸ್ನ ನಾನು ಜಸ್ಟ್ 3,000ಕ್ಕೆ ನಾನು ಕ್ಲಾಸ್ನ ತಗೋಬೇಕು, ಅದು ಯುಗಾದಿವರೆಗೂ ಒಂದು ಆಫರ್ನ ಕೊಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಆರಿ ವರ್ಕ್ ಕ್ಲಾಸ್ ಏನಿದೆ ಅದನ್ನು 3,000ಕ್ಕೆ ಮಾಡ್ತಾಯಿದ್ದೀನಿ ಗೈಸ್. ತುಂಬಾ ಯೂಸ್ ಆಗುತ್ತೆ ಎಷ್ಟೋ ಹೆಣ್ಮಕ್ಳುಗಳಿಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಎಷ್ಟು ತಿಂಗಳು ಕೋರ್ಸ್ ಅಂತ ಕೇಳ್ತೀರಾ, 6 ತಿಂಗಳವರೆಗೂ ಹೇಳ್ಕೊಡ್ತೀನಿ ಅಂತ ಹೇಳ್ತೀನಿ. 6 ತಿಂಗಳೊಳಗಡೆ ಮುಗಿಸ್ಕೊಂಡ್ರೆ ನಿಮಗೆ ಒಳ್ಳೇದು, ಯಾಕೆಂದರೆ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಬೇಗ ಬೇಗ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಇದು ನೀವು ಎಳ್ಕೊಂಡೋದ್ರೆ ಹೇಳ್ಕೊಡಲ್ಲ ಅಂತ ನಾನು ಹೇಳೋದಿಲ್ಲ, ಬಟ್ ಎಳ್ಕೊಂಡೋದ್ರೆ ನಿಮಗೇನೆ ಪ್ರಾಬ್ಲಮ್ ಆಗುತ್ತೆ, ಬೇಗ ನೀಟಾಗಿ ಕಲಿಯೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಇದು ಬಂದು ನಾನು 6 ತಿಂಗಳು ಆಗ್ತಾ ಇದ್ದಂಗೆ ಇಲ್ಲ ನೀವು ಹೋಗಿ ಮುಗೀತು ನಿಮ್ಮದು ಟೈಮಿಂಗ್ಸು, ಜೊತೆಗೆ ನೀವು ಮತ್ತೆ ಬೇಕು ಅಂದರೆ ಮತ್ತೆ ಅಮೌಂಟ್ ಕಟ್ಟಿ ಮತ್ತೆ ಬನ್ನಿ ಅಂತ ನಾನು ಇಲ್ಲಿ ಹೇಳೋದಿಲ್ಲ. ನೀವು ಕೇಳ್ಬೋದು, ನನಗೆ ತುಂಬ ಅನುಭವಗಳಾಗಿದ್ದಾವೆ. ನೀವು ಅನ್ಕೋಬೋದು ನಾನು ಆಲ್ಮೋಸ್ಟ್ ಒಬ್ರ ಹತ್ರ ಸೇರ್ಕೊಂಡಿದ್ದೆ ಆನ್ಲೈನ್ ಕ್ಲಾಸ್ಗೆ, ಬಟ್ ನನಗೆ ಅಷ್ಟು ಸರಿ ಬರ್ದಿರಾ ಅವ್ರ ಹತ್ರ. ನಮಗೆ ನಾವು ನಡೆಸ್ತಾ ಇದ್ದೀವಲ್ಲ ಈಗ, ಆ ರೀತಿ ಎಲ್ಲ ನಡೆಸೋದಿಲ್ಲ. ನಾನು ನೋಡಿದ ಮಟ್ಟಿಗೆ ಎಷ್ಟೊತ್ತಿನ ರಾತ್ರಿ ಮೆಸೇಜ್ ಹಾಕಿದ್ರು ಮೆಸೇಜ್ ರಿಪ್ಲೈ ಕೊಡ್ತೀವಿ, ಬೆಳಿಗ್ಗೆ ಮಾರ್ನಿಂಗ್ ರಿಪ್ಲೈ ಕೊಡ್ತೀನಿ, ಕೆಲವೊಂದು ಮಧ್ಯಾಹ್ನ ರಿಪ್ಲೈ ಕೊಡ್ತೀನಿ, ನೈಟಲ್ಲಿ ರಿಪ್ಲೈ ಕೊಡ್ತೀನಿ ನಾನು. ಬಟ್ ಎಲ್ರಿಗೂ ಟೈಮಿಂಗ್ಸ್ ಅನ್ನೋದನ್ನ ಇಟ್ಕೊಂಡಿರ್ತಾರೆ, ಮತ್ತು ಒಂದು ಡ್ಯೂರೇಷನ್ ಅನ್ನೋದನ್ನ ಕೂಡ ಇಟ್ಕೊಂಡಿರ್ತಾರೆ, ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇನೆ ಅಂತ. ನಾವು ಆ ಥರ ಮಾಡೋದಿಲ್ಲ. ಇವಾಗ ನಿನ್ನೆ ಕೂಡ ಒಬ್ಬರು ಫೋನ್ ಮಾಡಿದರು ನನಗೆ, ಮೇಡಮ್ 3 ತಿಂಗಳು ಅಂತ ಹೇಳಿರ್ತಾರೆ, ಇಲ್ಲ 6 ತಿಂಗಳು ಅಂತ ಹೇಳಿರ್ತಾರೆ, ಅಷ್ಟೇನೆ ಅವ್ರು ಹೇಳ್ಕೊಡೋದು, ಅದ್ರ ಮುಗೀತಾ ಇದ್ದಂಗೆ ನಮಗೆ ಕ್ಲಾಸ್ ಮುಗಿಯುತ್ತೆ ನಮಗೆ ಅಂತ. ಆ ರೀತಿ ಇಲ್ಲ. ನನಗೆ ಎಂಬ್ರಾಯ್ಡ್ರಿ ಕ್ಲಾಸಲ್ಲೂ ಅಷ್ಟೇನೆ ಪಾಪ ಎಷ್ಟೋ ಜನಕ್ಕೆ ಕಷ್ಟ ಇದೆ, ಅಂದರೆ ಎಲ್ಲರೂ ಒಂದೇ ಸಮ ಇರೋದಿಲ್ಲ. ಮನೇಲಿ ಕೆಲವೊಂದು ಟೈಮ್ ಪ್ರಾಬ್ಲಮ್ಗಳಿರ್ತವೆ, ಆವಾಗ ಅವ್ರಿಗೆ ವರ್ಕ್ ಮಾಡೋದಕ್ಕಾಗಲ್ಲ, ಅಂದರೆ ಪ್ರಾಕ್ಟೀಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಹೆಣ್ಮಕ್ಳುಗಳು ಸ್ವಲ್ಪ ಬ್ರೇಕ್ ತಗೋತಾರೆ, ಮತ್ತೆ ವಾಪಸ್ ಬರ್ತಾರೆ. ಯಾಕೆಂದರೆ ಅಮೌಂಟ್ ಕಟ್ಟಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ನಾನು ಹೇಳ್ಕೊಟ್ಟೆ ಹೇಳ್ಕೊಡ್ತೀನಿ, ಯಾವಾಗ ಬಂದರೆ ಹೇಳ್ಕೊಡ್ತೀನಿ, ನಾನು ಹೇಳ್ಕೊಡೋಕೆ ನಾನು ರೆಡಿ ಇದ್ದೀನಿ. ಓಕೆ, ಇದೊಂದನ್ನು ನಾನು ಕ್ಲಿಯರ್ ಮಾಡಬೇಕಿತ್ತು. ಜೊತೆಗೆ 50 ವೀಡಿಯೋಸ್ ಇದೆ. ನೀವು ಕೇಳ್ತೀರಾ ಇವಾಗ ಎಷ್ಟು ಸ್ಟಿಚಸ್ಗಳು ಇಟ್ಟಿದ್ದೀರಾ ನೀವು, ಏನೇನು ಹೇಳ್ಕೊಡ್ತೀರಾ ಅಂತ ಹೇಳಿ.
ನಾವು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತೀನಿ, ಚೈನ್ ಸ್ಟಿಚಿಂದ ನಿಮಗೆ ಬ್ರೈಡಲ್ವರೆಗೂ ನಾನು ಹೇಳ್ಕೊಡ್ತೀನಿ ಗೈಸ್. ಅಂದರೆ 50 ವೀಡಿಯೋಸ್ನ ನಾನಿಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಎಲ್ಲ ಸ್ಟಿಚಸ್ಸು ನಿಮಗೆ ಯೂಸ್ ಆಗುವಂತಹ ಕೆಲಸಗಳು ನಾನು ಕಲ್ಸ್ಕೊಡ್ತೀನಿ. ಅಂದರೆ ಯೂಸ್ ಆಗಬೇಕು ನಿಮಗೆ. ಸುಮ್ಮನೆ ವೇಸ್ಟಾಗೆಲ್ಲ ನಾನು ಟೈಮ್ನ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ ನನಗೆ. ಬೇಡದಿರೋದೆಲ್ಲ ನಾನು ತಂದು ಇಲ್ಲಿ ಹಾಕೋದಕ್ಕೆ ಇಷ್ಟ ಇಲ್ಲ. ನಿಮಗೆ ಏನು ಬೇಕು ಅದನ್ನು ಕಲ್ಸ್ಕೊಡೋಕ್ಕೆ ಇಲ್ಲಿ ನಾನು ಪ್ರಿಪೇರ್ ಆಗಿದ್ದೀನಿ. ಓಕೆ, ಇದು 50 ವೀಡಿಯೋಸ್ ಇರುತ್ತೆ. 50 ವೀಡಿಯೋಸಲ್ಲಿ ನಿಮಗೆ ತುಂಬ ಅಂದರೆ ಎಷ್ಟು ಡಿಸೈನ್ಸ್ ಬರ್ಬೋದು ಅಂತ ನೀವೇ ನೋಡ್ಕೋಬೋದು, ನೀವೇ ಯೋಚನೆ ಮಾಡ್ಬೋದು. 50 ವೀಡಿಯೋಸಲ್ಲಿ ನಾವು ಎಷ್ಟು ಸ್ಟಿಚಸ್ನ ಹೇಳ್ಕೊಡ್ತೀನಿ, ಏನೇನೆಲ್ಲ ನಾನು ಹೇಳ್ಕೊಡ್ತೀನಿ ನಿಮಗೆ, ಏನೇನೆಲ್ಲ ಕಲಿಸ್ಕೊಡ್ತೀನಿ ಅಂತ ಖಂಡಿತ ನಿಮಗೆ ಗೊತ್ತಾಗುತ್ತೆ. 50 ವೀಡಿಯೋಸ್ ಅಂತ ಇದ್ದಾಗೇ ಗೊತ್ತಾಗುತ್ತೆ. ಅಂದರೆ ಅನ್ವಾಂಟೆಡ್ ವೀಡಿಯೋಸ್ನ ನಾನು ಖಂಡಿತ ಇಲ್ಲಿ ಆ್ಯಡ್ ಮಾಡಿರಲ್ಲ. ಬೇಕಾಗಿರುವಂತಹ ಒಂದು ಸ್ಟಿಚಸ್ಗಳು, ಬೇಕಾಗಿರುವಂತಹ ವಿಚಾರಗಳನ್ನ ನಾನು ಇಲ್ಲಿ ತಿಳಿಸ್ಕೊಡೋದಕ್ಕೆ ಅಂತ ಬಂದಿದ್ದೀನಿ. ನಿಮಗೆ ಗೊತ್ತಿರುತ್ತೆ ನಾನು ಯೂಟ್ಯೂಬಲ್ಲಿ ಯಾವ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಒಂದು ಸಲ ಹೋಗಿ ನನ್ನ ಒಂದು ಚಾನಲ್ಗೆ ವಿಸಿಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಬೇಕಾಗಿರುವಂತಹ ಮಾಹಿತಿಗಳನ್ನ ಯಾವ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅಂತ. ಇನ್ನೂ ಹಲವು ಮಾಹಿತಿಗಳಿದ್ದಾವೆ, ಸಾಕಷ್ಟು ವಿಚಾರಗಳಿದ್ದಾವೆ. ಅದನ್ನು ನಾನು ಆನ್ಲೈನ್ ಕ್ಲಾಸಲ್ಲಿ ಕೂಡ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನು ಇನ್ನೂ ಬೆಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಎಂಬ್ರಾಯ್ಡ್ರಿ, ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ನ ಕೂಡ ಇನ್ನೂ ಬೆಟರ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ ನಾನು. ಸಾಕಷ್ಟು ವಿಚಾರಗಳನ್ನು ನಾನು ಆನ್ಲೈನ್ ಕ್ಲಾಸಲ್ಲಿ ನಾನು ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ನೀವು ಕೇಳ್ತಾ ಇದ್ದಾಗೇ ನೀವು ತುಂಬ ಕೇಳ್ತಾ ಇದ್ರಿ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಸ್ಟಾರ್ಟ್ ಮಾಡ್ತೀರಾ ಅಂತ. ಮತ್ತು ಇನ್ನೊಂದು ಕ್ವಶನ್ ಕೂಡ ಕೇಳ್ತಾ ಇರ್ತೀರಾ, ಎಲ್ಲಿ ಕಲ್ತ್ರಿ ಅಂತ. ಆನ್ಲೈನಲ್ಲಿ ನಾನು ಕಲ್ತಿರೋದು 10,000 ಕಟ್ಟಿ ನಾನು ತಮಿಳಿಯನ್ಸ್ ಹತ್ರ ಕಲ್ತಿರೋದು. ತುಂಬ ಜನ ಕೇಳ್ತಾ ಇರ್ತೀರಾ ಎಲ್ಲಿ ಕಲ್ತ್ರಿ ಎಲ್ಲಿ ಕಲ್ತ್ರಿ ಅಂತ. ಅದನ್ನು ಯೂಟ್ಯೂಬರ್ ಆಗಿ ಇದ್ಕೊಂಡು ನಾನು ಹೇಳೋದು ತಪ್ಪಾಗುತ್ತೆ ಅಂತ ಬಹುಶಃ ನನಗನ್ಸುತ್ತೆ. ಯಾಕೆಂತಂದರೆ ಕೆಲವೊಂದು ವಿಚಾರಗಳು ಇರ್ತವೆ. ಜೊತೆಗೆ ನನ್ನ ಪ್ರಯತ್ನ ಕೂಡ ತುಂಬ ಇದೆ ಗೈಸ್. ಇವಾಗ ನಾನು ಜಸ್ಟ್ ಅವ್ರು ಏನೋ ಹೇಳ್ತಾ ಇರ್ತಾರೆ ಅದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕಾಗಲ್ಲ. ಅವ್ರು ಹೇಳ್ಕೊಟ್ಟಿದ್ದ ನಾನು ಮಾಡಿದಿದ್ರೆ ಈ ಲೆವೆಲ್ಗೆ ಬರ್ತಾ ಇರ್ಲಿವೇನೋ ಬಹುಶಃ ನಾನು. ಅಂದರೆ ನಾನು ನಿಮಗೆ ಕಲಿಸ್ತೀನಿ ಅಂತ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿವೇನೋ ಧೈರ್ಯವಾಗಿ. ನಾನು 5-6 ತಿಂಗಳಿಂದ ಏನು ಕೆಲಸಗಳನ್ನ ಮಾಡ್ತಾ ಇದ್ದೀನಿ, ಏನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಇಷ್ಟು ಚೆನ್ನಾಗಿ ನಾನು ವರ್ಕ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನನ್ನ ಒಂದು ಪ್ರಯತ್ನ, ನನ್ನ ಒಂದು ಶ್ರಮ ಇಲ್ಲ ಅಂದಿದ್ರೆ ಇದು ಮೇ ಬಿ ಸಾಧ್ಯ ಆಗ್ತಾ ಇರಲಿವೇನೋ. ಹಾಗಾಗಿ ನನಗೆ ಕನ್ನಡದಲ್ಲಿ ಕೂಡ ಕನ್ನಡದವ್ರ ಹತ್ರ ಒಬ್ಬರ ಹತ್ರ ಸೇರ್ಕೊಂಡಿದ್ದೆ. ಬಟ್ ಅಲ್ಲಿ ಒಂದು ದೊಡ್ಡ ಅನುಭವನೇ ಆಯಿತು ಅಂತ ಹೇಳ್ಬೋದು ನನಗೆ. ಅದು ಹೆಸರೆಲ್ಲ ಹೇಳೋದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಏನಾಗುತ್ತೆ ಅಂದರೆ ನಾನು ಒಬ್ಳು ಆನ್ಲೈನ್ ಕ್ಲಾಸ್ ನಡೆಸ್ತಾ ಇದ್ದೀನಿ, ಬಟ್ ಅವರು ನಮ್ಮ ಹತ್ರ ನಡ್ಕೊಳ್ಳೋ ರೀತಿಗಳು ನೋಡಿದಾಗ ಸ್ವಲ್ಪ ಎಲ್ಲೊಂದು ಕಡೆ ಬೇಜಾರಾಯಿತು ನನಗೆ. ಓಕೆ ಫೈನ್ ಅಂತ ಹೇಳಿ ನಾನು ಇನ್ನೊಂದು ಕಡೆ ಸೇರಿಕೊಂಡು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಪ್ರಯತ್ನ ತುಂಬಾ ಮುಖ್ಯ ಆಗುತ್ತೆ. ಈಗ ಕೆಲವರು ಹೇಳ್ತೀರಾ, ಫೋನ್ ಮಾಡ್ಬಿಟ್ಟು ಕೇಳ್ತೀರಾ ಕೆಲವರು, ಮೇಡಮ್ ಕಲಿಬೋದಾ ನಾವು, ನನಗೆ ಡೌಟ್ ಇದೆ, ಡೌಟ್ ಎಂದು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಕಲಿಯೋದಕ್ಕೆ ಟ್ರೈ ಮಾಡಿ. ನೀವು ಮನಸ್ಸಿಟ್ಟು ಕಲಿಯೋದಕ್ಕೆ ಟ್ರೈ ಮಾಡಿದ್ರೆ ಖಂಡಿತ ಕಲಿತೀರಾ. ಯಾವುದೇ ಒಂದು ವಿಚಾರ ಆಗಲಿ, ಯಾವುದೇ ಒಂದು ಕೆಲಸಗಳಾಗಲಿ, ನಮಗೆ ಮೊದಲು ನಮ್ಮ ಮೇಲೆ ನಂಬಿಕೆ ಇರಬೇಕು. ನಾನು ಕಲಿತೇ ಕಲಿತೀನಿ ಅನ್ನೋಂತಹ ಒಂದು ನಂಬಿಕೆ ಇರಬೇಕು, ಅವಾಗ ಮಾತ್ರ ಸಾಧ್ಯ. ನೀವು ಕಲಿತೀರಾ ಕಲಿತೀರಾ ಅಂತ ಡೌಟ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಖಂಡಿತ ಕಲಿತೀರಾ. ಯಾವುದೇ ಕೆಲಸ ಆಗಲಿ ಮನುಷ್ಯ ಮನ್ಸಿದ್ದರೆ ಮಾರ್ಗ ಅಂತಾರೆ ನೋಡಿ, ಆ ರೀತಿ ಖಂಡಿತ ಕಲಿಬಹುದು. ನಮ್ಮ ಕೈಲಿ ಸಾಧ್ಯ ಇದೆ, ಏನು ಬೇಕಾದರೂ ಕಲಿಬಹುದು. ಬಟ್ ನಮ್ಮಲ್ಲಿ ಸ್ವಲ್ಪ ಪ್ರಯತ್ನ ಇರಬೇಕಷ್ಟೇ. ಪ್ರಾಕ್ಟೀಸ್ ಅನ್ನೋದು, ಪ್ರಾಕ್ಟೀಸ್ is most important ಅಂತ ಹೇಳ್ತಾರೆ ನೋಡಿ, ಹಾಗೆ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಪ್ರಾಕ್ಟೀಸ್ ಮಾಡ್ದಿರಾ ಬರಲ್ಲ, ಓಕೆನಾ? ನಿಮ್ಮಲ್ಲಿ ಒಂದಷ್ಟು ಕಲೆ ಅನ್ನೋದು ಇರಬೇಕು, ಜೊತೆಗೆ ಪ್ರಾಕ್ಟೀಸ್ ಇರಬೇಕು, ಒಂದಷ್ಟು ಐಡಿಯಾಸ್ ಇರಬೇಕು. ಆವಾಗ ಮಾತ್ರ ನಾವು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಗೈಸ್. ಇದನ್ನ ನೋಡ್ಬೋದು ನೀವು, I neck ನನಗೆ ನನ್ನ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋದಲ್ಲ ಇದು, ಓಕೆನಾ? ನೀವು ಅನ್ಕೋಬೋದು, ಓ ಮ್ಯಾಮ್ಗೆ ಕ್ಲಾಸಲ್ಲಿ ಹೇಳ್ಕೊಟ್ಟಿರ್ತಾರೆ ಅಂತ. ಸಾರಿ, ಆ ಕ್ಲಾಸಲ್ಲಿ ಯಾವ ಕ್ಲಾಸ್, ನನ್ನ ಕ್ಲಾಸಲ್ಲಿ ಏನು ಹೇಳ್ಕೊಟ್ಟಿಲ್ಲ ನನಗೆ ಬ್ಲೌಸ್ಗೆ ಸ್ಟಿಚ್ ಮಾಡೋದಾದ್ರೆ ಕೆಲವೊಂದು ಟೈಮ್ ಅದ್ರ ಬೇಡ ಅದೆಲ್ಲ, ಓಕೆನಾ? ಅದೆಲ್ಲ ಸಪ್ರೇಟ್ ನಾವು ಸೈಡ್ಗಿಟ್ರೆ, ಇದನ್ನ ನಾನು ಓನಾಗಿ ಮಾಡ್ಕೊಂಡಿರೋದು I neck. ನಾನು ಇದುವರೆಗೂ ನಾನು ಎಲ್ಲರೂ ವರ್ಕ್ನ ಯಾವ ರೀತಿ ಮಾಡ್ತಾರೆ ಐ ನೆಕ್ಗೆ ಅಂತ ನೋಡ್ಕೊಂಡಿಲ್ಲ, ಬಟ್ ನನ್ನದೇ ಐಡಿಯಾ ಅದು. ಐ ನೆಕ್ನ ಇದನ್ನ ಮೊದಲನೇ ಸಲ ನಾನು ಓಕೆ I neck mark ಹಾಕಿ ನಾನು ವರ್ಕ್ ಮಾಡಿ ನೋಡೋಣ ಯಾವ ರೀತಿ ಬರುತ್ತೆ, ಚೆನ್ನಾಗಿ ಬಂದರೆ ಓಕೆ, ಚೆನ್ನಾಗಿ ಬರಲಿಲ್ಲ ಅಂದರೆ ಬೇಡ ಅಂತ. ಇನ್ನೊಂದು ವಿಚಾರ ಇಲ್ಲಿ ನಾನು ಆನೆಸ್ಟಾಗಿ ಹೇಳಬೇಕು ಅಂದರೆ, ಇದು ಸ್ಯಾರಿ ಕಾಟನ್ ಸ್ಯಾರಿ ಇದೆ. ಇಲ್ಲಿ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಈ ಬ್ಲೌಸ್ ಇದು ಈ ಸೀರೆ ಬ್ಲೌಸ್ ಏನೇ ಇದು, ಓಕೆನಾ? ಬಟ್ ಈ ಸೀರೆ ಬ್ಲೌಸ್ ನೋಡಿ, ಈ ಬಾರ್ಡರ್ ನೋಡಿ ಡಾರ್ಕ್ ಇದೆ, ಡಾರ್ಕ್ ಬ್ಲೂ ಇದೆ. ಬಟ್ ಈ ಬ್ಲೌಸ್ನ ಅವರು ಲೈಟಾಗಿ ಕೊಟ್ಬಿಟ್ಟಿದ್ದಾರೆ, ಓಕೆನಾ? ಹಂಗಾಗಿ ನಂಗೆ ಈ ಸೀರೆಗೆ ಈ ಬ್ಲೌಸ್ ಇಷ್ಟ ಇಲ್ಲ, ಓಕೆ. ವೇಸ್ಟ್ ಆದರೂ ಪರವಾಗಿಲ್ಲ, ನಾನು ಐನೆಕ್ನ ಟ್ರೈ ಮಾಡೋಣ, ಮೊದಲನೇ ಸಲ ಟ್ರೈ ಮಾಡೋಣ ಆರಿ ವರ್ಕ್ ಎಲ್ಲ ಅಂತ ಹೇಳ್ಬಿಟ್ಟು ಮೊದಲನೇ ಸಲ ಹಾಕೊಂಡೆ ಇದನ್ನ. ಐನೆಕ್ ಮಾಡಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಐನೆಕ್ ನಂಗೆ ತುಂಬಾ ಖುಷಿ ಆಯಿತು. ಆ ಸ್ಟಿಚ್ ಮಾಡಿ ಹಾಕೊಂಡಾಗ ತುಂಬ ಚೆನ್ನಾಗಿ ಕೂತ್ಕೊಂತು. ವಾವ್, ಖುಷಿ ಆಯ್ತು ನನಗೆ. ಮತ್ತು ಹಿಂದೆ ಕಡೆ ನಾನು ಮಾಡಿರುವಂತಹ ಡಿಸೈನ್ ಅಷ್ಟೇ ನೋಡ್ತಾ ಇದ್ದೀರಲ್ಲ, ಈ ರೀತಿ ಡಿಸೈನ್ ಕೂಡ ನಾನು ಫಸ್ಟ್ ಟೈಮ್ ಮಾಡಿರೋದು. ತುಂಬಾ ಖುಷಿ ಇದೆ ನನಗೆ. ಮತ್ತೆ ಮತ್ತೆ ಇನ್ನೊಂದ್ಸಲ ನಾನು ಇನ್ನೊಂದು ಐನೆಕ್ನ ಮಾಡಬೇಕು ಅಂದಾಗ ಇನ್ನೊಂದಷ್ಟು ಐಡಿಯಾಸ್ ಇದೆ ನನ್ನ ತಲೆಯಲ್ಲಿ, ಓಕೆ ಈಗೀಗ ಮಾಡಬೇಕು ಅಂತ ಹೇಳಿ, ಓಕೆನಾ? ಈ ರೀತಿ ಒಂದು ಐಡಿಯಾಸ್ ಇದ್ದರೆ ಮಾತ್ರ ಈ ರೀತಿ ಕ್ರಿಯೇಟ್ ಆಗುತ್ತೆ ಬ್ಲೌಸ್. ಐಡಿಯಾಸ್ ಇಲ್ದಿರ ನಾವು ಯೋಚನೆನ ಮಾಡ್ದಿರ ನಾವು ಏನೋ ಒಂದು ಮಾರ್ಕ್ ಮಾಡಿ ಏನೋ ಒಂದು ಮಾಡೋಕೆ ಹೋದರೆ ಹಾಳಾಗ್ತವೆ ಬ್ಲೌಸ್ಗಳು. ಇದರಲ್ಲಿ ನಾವು ಉದಾಹರಣೆ ನಿಮಗೆ ಇದರಲ್ಲೇ ಗೊತ್ತಾಗುತ್ತೆ ನಾನು ಯಾವ ರೀತಿ ಎಲ್ಲ ಐಡಿಯಾಸ್ ಯೂಸ್ ಮಾಡಿ ನನ್ನದೇ ಆದಂಥ ಒಂದು ಬುದ್ಧಿ ಉಪಯೋಗಿಸಿ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನನ್ನಲ್ಲಿ ಒಂದು ಕಾನ್ಫಿಡೆನ್ಸ್ ಇದೆ, ನಿಮಗೆ ಎಲ್ಲ ಗೊತ್ತಿರ್ಬೋದು. ಮೊದಲನೇ ಸಲ ನೀವು ಮಷಿನ್ ಎಂಬ್ರಾಯ್ಡ್ರಿ ಚೆನ್ನಾಗಿ ಮಾಡ್ತಾ ಇದ್ದೆ, ಬಟ್ ಹೇಳ್ಕೊಡೋ ತಾಕತ್ತು ನನಗಿತ್ತು. ಬಟ್ ಆದ್ರೂ ಕೂಡ ಇಲ್ಲಿ ಆಫ್ಲೈನ್ ಹೇಳ್ಕೊಡ್ತಿದ್ದೆ ಅಷ್ಟೇ, ಆನ್ಲೈನ್ ಯಾವ ರೀತಿ ಹೇಳ್ಕೊಡ್ಬೇಕು, ನಾನು ಹೇಳ್ಕೊಟ್ಟಿದ್ನ ಅವರು ಕಲಿತಾರ ಅನ್ನೋದು ಡೌಟ್ ನನಗೂ ಕೂಡ ಇತ್ತು. ನಿಮ್ಗೆ ಹೆಂಗಿತ್ತು ಹಾಗೆ ಡೌಟ್ ನನಗೂ ಇತ್ತು. ತುಂಬ ಜನ ಕೇಳ್ತಾ ಇದ್ರಿ ಕ್ಲಾಸ್ ನಡೆಸಿ ಕ್ಲಾಸ್ ನಡೆಸಿ ಅಂತ. ಕೆಲವ್ರು ಇವಾಗೂ ಕೂಡ ಬೈತೀರಾ, ನಿಮ್ಮಿಂದನೇ ನಾವು ಹಾಳಾಗಿದ್ದು, ಕ್ಲಾಸ್ ನಡೆಸಿ ಅಂದ್ವಿ, ಬೇಡಪ್ಪ ನಾವು ನಡ್ಸಲ್ಲ, ನಾವು ಯೂಟ್ಯೂಬಲ್ಲಿ ಹೇಳ್ಕೊಡ್ತೀನಿ ಅಂದ್ರಿ, ನಾವೆಲ್ಲ ಎಲ್ಲೆಲ್ಲ ಹೋದ್ವಿ, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ರಿ ನೀವು ಕ್ಲಾಸ್ನ, ಆವಾಗ ನಮಗೆಲ್ಲ ಲಾಸ್ ಆಯಿತು ಅಂತೆಲ್ಲ ತುಂಬ ಜನ ಮಾತಾಡಿದ್ದೀರಾ. ದಯವಿಟ್ಟು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅಂತಂದರೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ, ನನಗೂ ಡೌಟ್ ಇತ್ತು. ನಿಮ್ಮ ಥರನೇ ಎಷ್ಟೋ ಜನ ಫೋನ್ ಮಾಡಿ ಕೇಳ್ತೀರಲ್ಲ, ಆನ್ಲೈನಲ್ಲಿ ಮ್ಯಾಮ್ ನಾವು ಕಲಿಬಹುದಾ ಅಂತ ಕೇಳ್ತೀರಲ್ಲ, ಅದೇ ಥರ ನನಗೂ ಡೌಟ್ ಇತ್ತು. ಓಕೆ, ನಾನು ದುಡ್ಡು ಇಸ್ಕೊಂಡ್ಬಿಡ್ತೀನಿ, ಅಕಸ್ಮಾತ್ ಆನ್ಲೈನ್ ಕ್ಲಾಸಲ್ಲಿ ವಿಡಿಯೋ ಮಾಡಿ ನಾನು ಅವ್ರು ಕಲೀಲಿಲ್ಲ ಅಂದ್ರೆ ಮತ್ತೇನು ಮಾಡೋದು ಅನ್ನೋ ಡೌಟ್ ಇರೋ ಕಾರಣನೇ ನಾನು ಆನ್ಲೈನ್ ಕ್ಲಾಸ್ನ ಬೇಗ ಶುರು ಮಾಡಲಿಲ್ಲ ನಾನು. ಬೇಡಪ್ಪ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ನಿಧಾನಕ್ಕೆ ಸ್ವಲ್ಪ ನನ್ನ ಆಲೋಚನೆಗಳನ್ನ ಮಾಡಿ ಎಲ್ಲ ನೀವುಗಳು ನನಗೆ ಧೈರ್ಯ ತುಂಬಿದಾಗ, ಇಲ್ಲ ಮೇಡಮ್ ಮಾಡಿ ನೀವು ತಲೆ ಕೆಡ್ಸ್ಕೊಬೇಡಿ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದಾಗ ಓಕೆ ನಾನು ಆನ್ಲೈನ್ ಕ್ಲಾಸ್ ಶುರು ಮಾಡೋಣ, ತುಂಬ ಜನ ಕೇಳ್ತಾ ಇದ್ದಾರೆ ಅಂತ ಅದನ್ನ ಶುರು ಮಾಡಿದೆ. ಅದನ್ನು ನಾನು ಶುರು ಮಾಡಿದಾಗ ನನಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ, ಯಾವ ರೀತಿ ನಡೆಸಬೇಕು, ಹೇಗೆ ಏನು ಯಾವುದೂ ಗೊತ್ತಿರಲಿಲ್ಲ ನನಗೆ. ಬಟ್ ಇವಾಗ ಇದೆ ನೋಡಿ, ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬಂದಿದೆ ನನಗೆ, ಖಂಡಿತ ನಾನು ಕಲಿಸ್ಬಲ್ಲೆ ಅನ್ನೋ ಒಂದು ಧೈರ್ಯ ಬಂದಿದೆ.
ತುಂಬ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ, ಓಕೆನಾ? ಇನ್ನೂ ವಿಚಾರಗಳನ್ನ ಮೇ ಬಿ ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಬಹುದೇನೋ ಮುಂದೆ ಹೋಗ್ತಾ ಹೋಗ್ತಾ. ನೋಡಿ, ಇಷ್ಟು ಕಾನ್ಫಿಡೆನ್ಸ್ ಆಗಿ ನಾನು ನಿಜವಾಗ್ಲೂ ಅವತ್ತು ಮಾತಾಡೇ ಇರಲಿಲ್ಲ, ಬಂದು ಸೇರ್ಕೊಳ್ಳಿ ಅಂತೇಳಿ. ಅದು ಅಂದರೆ ನಾನು ಹೇಳ್ಕೊಡೋ ತಾಕತ್ತು ನನಗಿದೆ ಅಂತ ಗೊತ್ತಾದಾಗ ಮಾತ್ರ ಇಷ್ಟು ಕಾನ್ಫಿಡೆನ್ಸಾಗಿ ಬಂದು ಹೇಳೋದಕ್ಕೆ ಸಾಧ್ಯ. ನಾನು ಕಲಿಸ್ತೀನಿ, ನೀವು ಬಂದು ಸೇರ್ಕೊಳ್ಳಿ ಆರಾಮಾಗಿ ಅಂತೇಳಿ. ಓಕೆ, ಇದಿಷ್ಟು ನಾನು ಹೇಳ್ತಾ ನಿಮಗೂ ಕೂಡ ಧೈರ್ಯ ಬಂದಿದೆ. ಈ ನನ್ನ ಮಾತುಗಳನ್ನ ಕೇಳಿ ನಿಮಗೂ ಧೈರ್ಯ ಬಂದಿದೆ, ಕಲಿಬೋದು ಅಂತ. ಕಲಿಬೋದು ಗೈಸ್. ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ಕೇಳಿ. ನನ್ನ ತಂಗಿ ಕೂಡ ಆರಿ ವರ್ಕ್ನ ಮಾಡ್ತಾರೆ. ಅವರು ಸ್ಟ್ಯಾಂಡ್ ಹಾಕಿರ್ತಾರೆ, ಅಲ್ಲಿ ಜಸ್ಟ್ ಒಂದು ಲೈನ್ ಚೈನ್ ಸ್ಟಿಚ್ ಹಾಕಿರ್ತಾರೆ. ನಾನು ಅವ್ರ ಮನೆಗೆ ಹೋಗಿರ್ತೀನಿ, ಅವಳೇನೋ ಅಡುಗೆ ಮಾಡ್ತಾ ಇರ್ತಾಳೆ, ನಾನು ನೋಡ್ತೀನಿ ಆ ಸ್ಟ್ಯಾಂಡ್ ಕಡೆ ಒಂದು ಚೈನ್ ಸ್ಟಿಚ್ ಅಷ್ಟೇ ಹಾಕಿರ್ತಾರೆ. ನನಗೆ ಆಸೆ ಆಗುತ್ತೆ, ಓಕೆ ನಾನು ಅದನ್ನ ಹಾಕೊಂಡು ಬರೋಣ ಅಂತ. ಐಡಿಯಾಸ್ ಇರುತ್ತೆ, ಚೈನ್ ಸ್ಟಿಚ್ ಹಾಕಬೇಕು ಅಂತ. ಬೇಡ, ಮತ್ತು ಹಾಳಾದ್ರೆ ಏನು ಮಾಡೋದು ಅಂತ ಅದನ್ನೊಂದು ಅದು ಏನು ಒಂದು ನೀಡಲ್ಲಿರುತ್ತೆ ಅದನ್ನು ಕೂಡ ಮುಟ್ಟಲ್ಲ ನಾನು. ಆ ಕ್ರೋಸ ಕಡ್ಡಿ ಏನಿರುತ್ತೆ ಅದನ್ನ ಕೂಡ ಮುಟ್ಟೋದಿಲ್ಲ ನಾನು, ಯಾಕಂದ್ರೆ ಭಯ ನನಗೆ, ಎಲ್ಲ ಹಾಳು ಮಾಡಿಬಿಡ್ತೀನೋ, ನಂಗೆ ಹಾಕೋದಿಕ್ಕೆ ಬರಲ್ಲ ಅಂತ, ಓಕೆನಾ? ಇನ್ನೊಂದು ಸಲ ನನಗೆ ಅದು ಟ್ರೈ ಮಾಡಿದಾಗ ಓಕೆ ಬಂತು ಅದು. ಬಟ್ ಇನ್ನೊಂದು ಸಲ ನನಗೆ ಬೀಡ್ಸ್ಗಳನ್ನ ಟ್ರೈಯೇ ಮಾಡಿಲ್ಲ ನಾನು, ಬೀಡ್ಸ್ಗಳನ್ನ ಅದರಿಂದ ನೀಡಲಿಂದ ಹಾಕ್ಬೋದೇನೋ ಅಂತ. ಮೇ ಬಿ ನನಗೆ ಬರಲ್ಲ, ತಪ್ಪು ಅದು, ನಮಗೆ ಬರಲ್ಲ ಬರಲ್ಲ ಅಂತ ಅನ್ಕೊಳ್ಳೋದಿದೆ ಅಲ್ಲ ನೋಡಿ, ಅದು ನಿಜವಾಗ್ಲೂ ತಪ್ಪು. ನಾನೇನು ಮಾಡ್ತೀನಿ, ನನಗೆ ಬರಲ್ಲ ಮೊದಲಿಗೆ ನಾನು ಅನ್ಕೊಂಡ್ಬಿಟ್ಟೆ ನನಗೆ ಬರಲ್ಲ ಅಂತ, ನೀಡಲಿಂದ ತೆಗೆದು ಮಣಿಗಳನ್ನ ಪೋಣಿಸ್ತೀನಿ. ಈ ವಿಡಿಯೋದಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ, ನನ್ನ ಚಾನಲಲ್ಲಿ ಕೂಡ ಇದೆ, ಅದು ಬೇಕಿದ್ರೆ ನೀವು ನೋಡ್ಬೋದು. 5-6 ತಿಂಗಳ ಹಿಂದೆ ನಾನು ಆ ಸೂಜಿಯಿಂದ ತಗೊಂಡು ಪೋಣಿಸಿದೆ ಮಣಿಗಳನ್ನ, ಒಂದೊಂದೇ ಪೋಣಿಸಿದೆ. ಬಟ್ ಅದು ಪ್ರೇಮಿಂದ ತೆಗಿತಾ ಇದ್ದಂಗೆ ಏನಂದ್ರೆ ಚೆನ್ನಾಗಿರಲ್ಲ ಗೈಸ್. ಅದು ನಾವು ಏನು ನೀಡ್ಲು ಯೂಸ್ ಮಾಡಿಕೊಂಡು ನಾವು ಅಂದರೆ ಸೂಜಿ ಏನು ಬರುತ್ತೆ ಅದನ್ನ ಯೂಸ್ ಮಾಡ್ಕೊಂಡು ನಾವು ಹಾಕ್ತೀವಿ, ಅದು ಸರಿ ಬರಲ್ಲ. ಅದು ಹಾಕ್ತಾ ಇದ್ದಂಗೆ ನನಗೆ ಯಾಕೋ ಎಲ್ಲೋ ಒಂದು ಕಡೆ ಒಂದ್ಸಲ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಒಂದು ಲೈನ್ ನಾನು ಸೂಜಿಯಿಂದ ಹಾಕಿದ್ದೆ, ಓಕೆ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಮತ್ತು ಕ್ರೋಸ ಕಡ್ಡಿ ತಗೊಂಡು ಒಂದ್ಸಲ ಹಾಕ್ದಾಗ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ನಂಗೆ ಬೀಡ್ಸ್ನ ಹಾಕೋದಿಕ್ಕೆ ಬರ್ತಾ ಇದೆ ನನಗೆ ಕ್ರೋಸ ಕಡ್ಡಿಯಿಂದ ಕೂಡ. ಓಕೆ ಬರ್ತಾ ಇದೆ ಅಲ್ಲ ಅಂತ ಹೇಳಿ ಟ್ರೈ ಮಾಡಿ ಮತ್ತೆ ಓಕೆ ಅಂತ ಹೇಳಿ ಆನ್ಲೈನ್ ಕ್ಲಾಸ್ ಕೂಡ ಸೇರಿಕೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇದು ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಯಾವತ್ತೂ ನಾನು ಒಂದು ಆನ್ಲೈನ್ ಕ್ಲಾಸ್ನ ಆರಿ ವರ್ಕಲ್ಲಿ ಆನ್ಲೈನ್ ಕ್ಲಾಸ್ ತಗೋತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅಂದರೆ ನಮ್ಮ ಪ್ರಯತ್ನದ ಮೇಲೆ ಡಿಪೆಂಡ್ ಆಗುತ್ತೆ ಇದು. ಪ್ರಯತ್ನ ಮಾಡಬೇಕು, ನಾನು ಕಲಿತೆ ಕಲಿತೀನಿ ಅನ್ನೋ ಒಂದು ನಂಬಿಕೆ ನಮಗಿರಬೇಕು. ನಿಮಗೂ ಕೂಡ ನಾನು ಕಲಿತೆ ಕಲಿತೀನಿ ಅನ್ನೋ ನಂಬಿಕೆ ಬಂದಿದೆ ಅಂತ ಭಾವಿಸ್ತೀನಿ. ನನ್ನ ಕ್ಲಾಸಲ್ಲಿ ನೀವು ಬಂದು ಸೇರ್ಕೊಳ್ಳೋದಾದರೆ ನೀವು ಸೇರ್ಕೊಳ್ಳಿ. ನೀವು ನನ್ನ ಕ್ಲಾಸಿನ ಕಂಪ್ಲೀಟ್ ಆಗಿರಲ್ಲ ಅಷ್ಟಕ್ಕೇ ನೀವು ಕಸ್ಟಮರ್ ಬ್ಲೌಸ್ನ ವರ್ಕ್ ಮಾಡಿ ನೀವು ಅಮೌಂಟ್ನ ತೊಗೊಳ್ತಾ ಇರ್ಬೋದು. ಇವಾಗ ನಾನು ಅಷ್ಟೇನೆ, ಇಲ್ಲಾಂದ್ರೂ ಕಸ್ಟಮರ್ ಬ್ಲೌಸ್ನ ಒಂದು 5-6 ಮಾಡಿದ್ದೀನಿ ಗೈಸ್. ನಾನು ಏನು ಅಮೌಂಟ್ ಇನ್ವೆಸ್ಟ್ ಮಾಡಿದ್ದೀನಿ ಅದು ದುಡ್ಡು ನಾನು ವಾಪಸ್ ಎತ್ಕೊಂಡಿದ್ದೀನಿ ನಾನು, ಅದು ನಂಗೆ ಖುಷಿ ಇದೆ. ಅದು ಏನಾಗುತ್ತೆ ಅಂತಂದರೆ ನೀವು ಕಲಿತಾ ಕಲಿತಾ ಏನು ಮಾಡ್ತೀರಾ ಅದೇ ನಾನು ಹೇಳ್ಕೊಡ್ತೀನಿ ಅದೇ ರೀತಿ ನಿಮಗೆ. ಇಲ್ಲಿ ಒಂದು ಸ್ಟೆಪ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತೀನಿ. ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ನೀವು ಕಸ್ಟಮರ್ ಬ್ಲೌಸ್ಗಳನ್ನ ಒಪ್ಕೊಳ್ಳೇಬೇಕು. ನೀವು ಚೆನ್ನಾಗಿ ಬರಲ್ಲ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಯಾರಿಗಾದರೂ ಚೆನ್ನಾಗಿ ಬರಲ್ಲ, ಓಕೆನಾ? ಹೋಗ್ತಾ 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 ಇಂಪ್ರೂವ್ ಆಗ್ತೀವಿ. ಬಟ್ ಇವತ್ತು ನಾನು ಈ ಬ್ಲೌಸ್ ವರ್ಕ್ ಮಾಡಿ ಹಾಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ವರ್ಷ ತಗೊಂಡ್ರೆ ಈ ಬ್ಲೌಸ್ ನನಗೆ ಇಷ್ಟ ಆಗದೇ ಹೋಗ್ಬೋದು, ಯಾಕೆಂದರೆ ಇದ್ರಲ್ಲಿ ನಾನು ತಪ್ಪುಗಳನ್ನ ಕಂಡುಹಿಡಿಬೋದು, ಇನ್ನೂ ಬೆಟರ್ ಆಗಿರ್ಬೋದು ನೆಕ್ಸ್ಟ್ ವರ್ಷ, ಓಕೆನಾ? ಆ ರೀತಿ ಇರುತ್ತೆ. ಯಾರು ಏನು ಪರ್ಫೆಕ್ಟ್ ಅಲ್ಲ, ಅಥವಾ ಬೇರೆಯವ್ರು ಯಾರನ್ನ ನೋಡ್ತಿರಲ್ಲ ನೀವು ಯೂಟ್ಯೂಬಲ್ಲಿ ಸಖತ್ತ ಮಾಡ್ತಾ ಇದ್ದಾರೆ, ತುಂಬ ಸ್ಪೀಡಾಗಿ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೋತೀವಿ. ಅವರು ಕೂಡ ನಮ್ಮ ಥರನೇ ಇದ್ದವ್ರೇನೇನೆ. ನಾವು ಹೋಗ್ತಾ ಹೋಗ್ತಾ ಏನಾಗುತ್ತೆ ಆ ರೀತಿ ಇಂಪ್ರೂವ್ ಆಗ್ತೀವಿ ಅಷ್ಟೇನೆ. ಓಕೆ, ನಿಮಗೆ ನಾನು ಜಾಸ್ತಿ ಮಾತಾಡೋದು ಅಂತ ಭಾವಿಸ್ತೀನಿ. ಆಯ್ತಲ್ಲ ನಿಮಗೆ ಅದೇ ಸೋಮವಾರದಿಂದ ನಿಮಗೆ ಅಂದರೆ 11ನೇ ತಾರೀಕು ನೆಕ್ಸ್ಟ್ ಸೋಮವಾರದಿಂದ ನಿಮಗೆ ನನ್ನ ಒಂದು ಆರಿ ವರ್ಕ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬಂದು ಸೇರ್ಕೊಳ್ಳಿ. ಜೊತೆಗೆ ಆಫರ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ನಂದೇನು ಯುಗಾದಿವರೆಗೂ ಏನು ಆಫರ್ ಕೊಟ್ಟಿದ್ದೀನಿ 3000ದವರೆಗೂ ಅಷ್ಟೇ. ಜಸ್ಟ್ 3000ನ ಕಟ್ಟಿ ನೀವು ನನ್ನ ಆರಿ ವರ್ಕ್ ಕ್ಲಾಸ್ಗೆ ಸೇರ್ಕೋಬೋದು. ಯುಗಾದಿ ಆಗ್ತಾ ಇದ್ದಂಗೆ ಮತ್ತೆ ಅಮೌಂಟ್ ಜಾಸ್ತಿ ಆಗುತ್ತೆ. ಹೇಳ್ತೀನಿ ಅವಾಗ ಎಷ್ಟು ಮಾಡಿದೆ ಅಂತ ಹೇಳಿ. ಓಕೆ ಗೈಸ್, ನೋಡಿದ್ರಲ್ಲ ನನ್ನ ಒಂದು ಆರಿ ಆನ್ಲೈನ್ ಕ್ಲಾಸ್ ನಿಮಗೆ ಎಲ್ರಿಗೂ ಕೂಡ ಆಸಕ್ತಿನ ಮೂಡಿಸುತ್ತೆ ಅಂತ ಭಾವಿಸ್ತೀನಿ. ಓಕೆ ಗೈಸ್, ಕನ್ನಡದಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಒಂದು ಆರಿ ವರ್ಕ್ ಕ್ಲಾಸ್ನ ನಡೆಸುವಂಥವ್ರು. ಯೂಟ್ಯೂಬಲ್ಲಿ ಕೂಡ ನಾನು ಸಾಕಷ್ಟು ವೀಡಿಯೋನ ಮಾಡಬೇಕು ಆರಿ ವರ್ಕ್ ಬಗ್ಗೆ ಮತ್ತು ಮಷಿನ್ ಎಂಬ್ರಾಯ್ಡ್ರಿ ಬಗ್ಗೆ ಅಂತ ಕೂಡ ತುಂಬ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ನಮ್ಮ ಭಾಷೆ ಅರ್ಥ ಆಗಲ್ಲ, ಕೆಲವು ನಮ್ಮ ಜನಕ್ಕೆ ಭಾಷೆಗಳು ಅರ್ಥ ಆಗಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಕೆಲವೊಂದು ಟೈಮ್ ಅರ್ಥ ಆಗಲ್ಲ ನಮಗೆ. ಸಾಕಷ್ಟು ಜನ ತಮಿಳನ್ಸು ಹಾಗೆ ನಮಗೆ ಈ ತೆಲುಗು ಅಲ್ಲಿಂದ ತುಂಬ ವೀಡಿಯೋಸ್ಗಳು ಬಿಟ್ಟಿದ್ದಾರೆ. ಬಟ್ ನಮ್ಮ ಜನಕ್ಕೆ ಅಷ್ಟು ಭಾಷೆ ಅರ್ಥ ಆಗದೇ ಇರೋ ಕಾರಣ ಕಲೀಲಿಕ್ಕೆ ಕಷ್ಟ ಆಗ್ತಾಯಿದೆ ಅಂತ ಭಾವಿಸ್ತೀನಿ ನಾನಿಲ್ಲಿ. ಹಾಗಾಗಿ ನನಗೂ ಕೂಡ ಯೂಟ್ಯೂಬಲ್ಲಿ ಕೂಡ ವೀಡಿಯೋಸ್ ಮಾಡಬೇಕು ಅಂತ ತುಂಬ ಇದೆ. ಅಂದರೆ ಟೈಮ್ ಅಭಾವ ಇರೋದ್ರಿಂದ ನನಗೆ ಸ್ವಲ್ಪ ದಿನ ಟೈಮ್ ಕೊಡಿ, ಒಳ್ಳೊಳ್ಳೆ ವೀಡಿಯೋಸ್ನ ತೊಗೊಂಡು ಬರ್ತೀನಿ ಯೂಟ್ಯೂಬಲ್ಲಿ ಕೂಡ. ಓಕೆ ಗೈಸ್, ನೋಡಿದ್ರಲ್ಲ ನನ್ನ ಒಂದು ಈ ಆರಿ ವರ್ಕ್ ಕ್ಲಾಸ್ ಪ್ಲ್ಯಾನಿಂಗ್ ಏನಿದೆ ಅದು ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬಂದು ಸೇರ್ಕೊಳ್ಳಿ. ಯುಗಾದಿ ಆಗ್ತಾ ಇದ್ದಂಗೆ ಅಮೌಂಟ್ ಚೇಂಜ್ ಆಗ್ತಾ ಇದೆ, ಮತ್ತೆ ಹೇಳ್ತಾ ಇದ್ದೀನಿ, ಯುಗಾದಿ ಆಗ್ತಾ ಇದ್ದಂಗೆ ಯಾವುದೇ ಕಾರಣಕ್ಕೂ 3000ಕ್ಕೆ ನಾನು ಕ್ಲಾಸ್ನ ನಡೆಸೋದಿಲ್ಲ. ಈ ಯಾರನ್ನು ಕೂಡ ಆರಿ ವರ್ಕ್ ಕ್ಲಾಸ್ನ ಇಷ್ಟು ಕಡಿಮೆಗೆ ನಡೆಸಲ್ಲ. ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಎತ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ಯಾರನ್ನೂ ಕೂಡ ಇಷ್ಟು ಕಡಿಮೆ ಅಮೌಂಟ್ಗೆ ನಡೆಸಲ್ಲ ಗೈಸ್. ಓಕೆ ಗೈಸ್, ಇದಿಷ್ಟು ಡೀಟೇಲ್ಸ್ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇನ್ನೂ ಡೀಟೇಲಾಗಿ ನಾನು ಹೇಳ್ತೀನಿ. ಓಕೆ, ಈಗಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಗೈಸ್. ಶೇರ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye.